ಸುಂದ್ರಿ, ಈಗ ಬಂದಿವಾ ಬಾ, ಬ್ಯಾಸರಾಗಿರ್ತೈತಿ, ಕುಂದ್ರ. ನಿಂಗ ಚಾ ಅದು ಮಾಡ್ಕೊಂಬರಾಕ ಹೇಳ್ತೇನೆ. ಹಾ.
ಅಯ್ಯೋ ಬ್ಯಾಡ ರೀ ಆಂಟಿ, ಏನು ಬ್ಯಾಡ ನಮಗ. ನಾನ ನಮ್ಮ ಚಿಕ್ಕಮ್ಮನ ಕರ್ಕೊಂಡ ಹೋಗ್ಬಿಡ್ತೇನ್ರಿ ನಾ.
ಸುಂದ್ರಿ, ನಾ ಬರೋದಿಲ್ಲ ಅಂತ ಹೇಳಿದನ. ಸುಮ್ಮ ನೀ ನನಗೆ ತಲೆಗೆ ಸಿಟ್ಟು ತರಿಸ್ಬೇಡ ಇವಾಗ. ನೀ ಹೆಂಗೆ ಬಂದಿಲ್ಲ ಹಂಗ್ ಅದ ದಾರಿಲೇನ ಹೋಗ್ಬಿಡ್ನಿ ಸುಮ್ಮ.
ಇಲ್ಲಿ ಚಿಕ್ಕಮ್ಮ, ನೀವು ಬರ್ಬೇಕು ಚಿಕ್ಕಮ್ಮ ನನ್ನ ಜೊತೆ. ಪಾಪ ಮಗ ತಮ್ಮು ಎಲ್ಲಾನು ಊಟ ಬಿಟ್ಟು ಎಲ್ಲ ಬಿಟ್ಕೊಂತಾರ ಚಿಕ್ಕಮ್ಮ, ನೀವು ಬರ್ಲಿಲ್ಲ ಅಂದ್ರೆ ಹೆಂಗೆ ಹೇಳ್ರಿ?
ನೀ ಒಬ್ಬಾಕೆ ಬಂದಿಲ್ಲ ಕರಿಯಾಕ? ಹಾ, ನಿಮ್ಮಪ್ಪ ಇಲ್ಲದಾನ, ನಿಮ್ಮಪ್ಪಗೆ ನೋಡ್ಬೇಕು ಅನ್ಸಿಲ್ಲ? ನಿಮ್ಮಪ್ಪಗ ಅದು ಬ್ಯಾಡಾಗೈತಲ್ಲ, ಹಂಗೇನು ತಲೆಯಾಗ ತುಂಬಿಟ್ಟಿ ನಿಮ್ಮಪ್ಪಾಗ ನೀ?
ಇಲ್ಲಿ ಚಿಕ್ಕಮ್ಮ, ಅಪ್ಪಗನು ಪಾಪ ಇರಾಕ ಆಗ್ವಾತು. ನೀವು ಯಾವಾಗ ಬರ್ತೀರೋ ಅಂತ ಹೇಳಿ ಕಾಯಕತ್ತಾರ ಅವರು.
ಏನು ಕಾಯ್ತಾರೋ ಏನೋ ಗೊತ್ತೈತೆ ನನಗೆ. ಅವ್ರೇನ ಕಾಯಕತ್ತಿಲ್ಲ ಅವ್ರ. ನಾ ಹೋಗಿದ್ದ ಅವ್ರಿಗೆ ಇನ್ನೂ ಚಲೋನ ಆಗೈತಿ. ಯಾಕಂದ್ರೆ ನೀ ಅದಿಲ್ಲ ಅವ್ರ ಮನ್ಯಾಗ, ನೀ ಎಷ್ಟಿದ್ರ ಸಾಕಾಗೈತೆ ಅವ್ರಿಗೆ. ನಾವೆಲ್ಲ ಎದಕ್ ಬೇಕು ಹೇಳು?
ಅಯ್ಯೋ, ಹಂಗೆಲ್ಲ ಮಾತಾಡ್ಬೇಡ ಚಿಕ್ಕಮ್ಮ, ಹಂಗೆಲ್ಲ ಏನಿಲ್ಲ. ಅಪ್ಪಾಗ ನಿಮ್ನ ಎಷ್ಟು ನೋಡ್ಬೇಕನ್ಸಕತ್ತೈತಿ, ಆದ್ರೂ ನೀವು ಬರ್ತಾರೋ ಇಲ್ಲ ಅಂತ ಹೇಳಿ ಬಂದಿಲ್ಲ ಅವ್ರ. ಈಗ ನಾ ಇಲ್ಲಿ ಬಂದಿದ್ದು ಅಪ್ಪಾಗನು ಗೊತ್ತಿಲ್ಲ ಚಿಕ್ಕಮ್ಮ. ಅಪ್ಪಾಗ ಗೊತ್ತಾದ್ರ ಬೈತಾರ ಅವ್ರ ಮತ್ತ. ನೀ ಒಬ್ಬಾಕಿ ಯಾಕೆ ಹೋದಿ, ನಾನು ಬರ್ತಿದ್ನಿಲ್ಲ, ಹೋಗಿ ಕರ್ಕೊಂಡ್ ಬರ್ತಿದ್ದಿಲ್ಲ ಅಂತ ಹೇಳಿ ಅಂತಾರಪ್ಪ ಮತ್ತ.
ಓಹೋ, ನಿಂದ ಪ್ಲ್ಯಾನ್ ಮಸ್ತ್ ಐತಿ ಬಿಡ. ಇಲ್ಲೇ ನನ್ನ ಕರ್ಯಾಕ ಬಂದಂಗೆ ಮಾಡುದ, ನಿಮ್ಮ ಅಪ್ಪಗೆ ಹೇಳ್ದ ಕರ್ಯಾಕ ಬಂದಂಗೆ ಮಾಡಿ ನಾ ನಿಮ್ಮ ಅಲ್ಲಿ ನಮ್ಮ ಮನೆಗೆ ಬಂದ್ಬಿಡ್ಬೇಕ. ಅವಾಗ ಅನ್ಬೇಕು ನೋಡವ್ರ, ನೋಡಿ ತಾನ ಹೋಗಿ ತಾನ ಹೆಂಗೆ ಬಂದಾಳ ಅಂತ ಹೇಳಿ ಹಂಗೆ ಮಾಡ್ಬೇಕನ್ನಕತ್ತಿ ಅನ್ನಿ.
ಅಯ್ಯೋ ಇಲ್ಲ ಚಿಕ್ಕಮ್ಮ, ನಾ ಹೇಳ್ತೇನೆ ಅಪ್ಪಾಗ ಹೋಗಿ, ನಾನೇ ಹೋಗಿ ಚಿಕ್ಕಮ್ಮನ ಕರ್ಕೊಂಡ್ ಬನ್ನಿ ಅಂತ ಹೇಳ್ತೇನೆ. ಬರ್ರಿ ಚಿಕ್ಕಮ್ಮ ಹೋಗುನು.
ಏ ಮಂಜು, ಪಾಪ ಹುಡುಗಿ ಎಷ್ಟು ಕರ್ಯಾಕತ್ತೈತೆವ್ವ, ನಿನ್ನ ಮಕ್ಳ ಸಮಯಕ್ಕೆ ಬಂದಿಲ್ಲ, ಆಕಿ ಬಂದಾಳ ನೋಡಕಿ ನಿನ್ನ ಮ್ಯಾಲೆ ಎಷ್ಟು ಕಾಳಜಿ ಇಟ್ಕೊಂಡ. ಒಂದು ಸ್ವಲ್ಪ ಯೋಚನೆ ಮಾಡ, ಬರೀ ನಿನ್ನ ಮಕ್ಕಳ ಅಂತ ಅನ್ನಕ್ಕೆ ಹೋಗ್ಬೇಡ. ಆಕಿ ನಿನ್ನ ಮಗಳಿಗಿಂತನೂ ಹೆಚ್ಚಾಕಿ ನೋಡು. ಅಲ್ಲಿಂದ ಇಲ್ಲಿ ಮಠ ಬಂದ ಅಳ್ಕೊಂತ ನಿನಗೆ ಬಾ ಬಾ ಅಂತ ಕರ್ಯಾಕತ್ತಾಳಂದ್ರ ನಿನ್ನ ಮ್ಯಾಲೆ ಎಷ್ಟು ಪ್ರೀತಿ ಇರ್ಬೋದು ಹೇಳಕಿ. ಅಯ್ಯ ವೈನಿ, ನಿಮ್ಗೇನು ಗೊತ್ತೈತೆ ಸುಮ್ಮೀರಿ ನೀವು. ಆಕಿ ಹಂಗ ಮಾತ್ನ್ಯಾಗ ಎಲ್ಲಾರನ್ನೂ ಮಳ್ಳು ಮಾಡಿಬಿಡ್ತಾಳೆ. ಅವ್ರ ಅಪ್ಪಗನು ಹಂಗ ಮಳ್ಳು ಮಾಡಿ ನನ್ನ ಮ್ಯಾಲನ ದ್ವೇಷ ಆಗೋಂಗ ಮಾಡಿದಾಳಕಿ. ನೀವು ಆಕಿ ಮಾತಿಗೆ ಮರಳಾಗಕ್ಕೆ ಹೋಗ್ಬೇಡ್ರಿ, ಆಕಿ ಭಾಳ ಚಾಲಾಕಿದಾಳಕಿ. ಹಂಗೇನಿಲ್ಲ ಮಂಜು, ಪಾಪ ನಿನ್ ಮ್ಯಾಗ ಭಾಳ ಕಾಳಜಿ ಇಟ್ಟೈತದ. ನಿನ್ನ ಮಕ್ಕಳ ಸಮಯಕ್ಕೆ ಬಂದಿಲ್ಲ ನೋಡಿ ನೀನು. ಆಕಿ ಅಲ್ಲಿಂದ ಒಬ್ಬಾಕೆ ಹೇಳ್ದ ಕೇಳ್ದ ಬಂದಾಳಂದ್ರ ನೀನ ಅರ್ಥ ಮಾಡ್ಕೋ, ನಿನಗೆ ನೀ ಅಂದ್ರೆ ಎಷ್ಟು ಇಷ್ಟ ಇರ್ಬೇಕಿ. ಹಾಂ ಆತ್ವಾ, ನಿನಗ ನಾ ಅಂದ್ರೆ ಇಷ್ಟ ಹೌದಿಲ್ಲೋ? ನಾ ನಿಮ್ಮ ಮನೆಗೆ ಬರ್ಬೇಕು ಹೌದಿಲ್ಲೋ? ಹಂಗಾರ ಹೋಗಿ ಹೇಳಿ ನಿಮ್ಮಪ್ಪಗ, ನಿಮ್ಮಪ್ಪ ಬರ್ಬೇಕು ನನ್ನ ಕರ್ಯಾಕ. ನಿಮ್ಮಪ್ಪ ಬಂದ ಕಾಸು ನನ್ನ ತಪ್ಪಾಯ್ತು, ನಾ ಇನ್ನೊಮ್ಮೆ ಆ ರೀತಿ ಮಾಡೋದಿಲ್ಲ, ನೀನು ನಮ್ಮ ಮನೆಗೆ ಬಾ ಅಂತ ಹೇಳಿ ಕರೆದ್ರೆ ಅಷ್ಟು ನಾ ಮನೆಗೆ ಕಾಲಿಡ್ತಾನೆ, ಇಲ್ಲ ಅಂತಂದ್ರೆ ಆ ಮನೆಗೆ ಹೆಜ್ಜೆನೇ ಇಡುದಿಲ್ಲ ನಾನು.
ಚಿಕ್ಕಮ್ಮ, ಅಪ್ಪ ಹೆಂಗ್ ಬರ್ತಾರ ಚಿಕ್ಕಮ್ಮ? ಅವರು ಬರಾಕ್ ಆಗೋದಿಲ್ಲ, ಅವ್ರಿಗೂ ಕೆಲಸದ ಐತಲ್ಲ, ಅದಕ್ಕೆ ನಾನೇ ಬಂದನ್ ಬಾ ಚಿಕ್ಕಮ್ಮ ಹೋಗುನು. ಅಪ್ಪಾಗ ನಾ ಹೇಳ್ತೇನೆ ಬರ್ರಿ.
ನೀ ಏನು ಹೇಳೋದು ಬೇಕಾಗಿಲ್ಲ, ಕೇಳೋದು ಬೇಕಲ್ಲ, ಮುಚ್ಕೊಂಡ ಇಲ್ಲಿಂದ ನಡೆದು ಬಿಡ್ನಿ. ಮಂಜವ್ವ, ಚಂದಾಗ ಮಾತಾಡಣಿ. ಆ ಹುಡುಗಿಗೆ ಏನಾರ ಅಂದೆ ಅಂದ್ರ ನೋಡು ಮತ್ತ. ಪಾಪ ಅಲ್ಲಿಂದ ಇಲ್ಲಿ ಮಠ ನಿನ್ ಕರ್ಯಾಕಂತ ಬಂದ್ರ ಹಂಗೆ ಮುಚ್ಕೊಂಡು ಹೋಗು ಹಿಂಗೆ ಹೋಗು ಅಂತ ಹೇಳಿ ಆಕೆಗೆ ಮಾತಾಡಕತ್ತಿ ನೀನು. ಒಂದ್ ಸ್ವಲ್ಪ ಬುದ್ಧಿ ಬೇಡ ನಿನಗ ಮಂಜವ್ವ. ಅದೇಂಗ ಎರಡು ಮಕ್ಳು ತಾಯಿ ಅದಿ ನೀನ, ಸಣ್ಣ ಹುಡುಗಿ ಅಷ್ಟೆಲ್ಲ ಕೇಳಿದ್ರೂ ನಿನಗೆ ಸ್ವಲ್ಪ ಕರುಣೆ ಅನ್ನೋದಿಲ್ಲ ಆಕಿ ಮ್ಯಾಲ. ಆಕಿನೂ ನಿನ್ನ ಮಗಳು ಇದ್ದಂಗನ. ಹಲೋ.
ಸುಂದ್ರಿ, ಆ ಮನಿಯೊಳಗ ನಿಮ್ಮಪ್ಪನ ಬುಟ್ಟಿಗೆ ಹಾಕೊಂಡ್ ಕಾಸ ನನ್ನ ಮನೆ ಬಿಟ್ಟು ಹೊರಗೆ ಹಾಕಿದ ಆಯ್ತು ನೀ. ಈಗ ಈ ಮನೆಗೆ ಬಂದ, ನನ್ನ ತವ್ರ ಮನೆಗೆ ಬಂದ, ಇಲ್ಲೂ ಎಲ್ಲಾರನ್ನೂ ಬುಟ್ಟಿಗೆ ಹಾಕೊಂಡ ನನ್ನ ಎಲ್ಲಾರ ಮುಂದೆ ಕೆಟ್ಟ ಮಾಡಕ್ ಹೋಗ್ಬೇಡ. ಸುಮ್ಮ ಇಲ್ಲಿಂದ ಹೋಗ್ಬಿಡ.
ಚಿಕ್ಕಮ್ಮ ಪ್ಲೀಸ್ ಬಾರಿ ಚಿಕ್ಕಮ್ಮ, ನೀವು ಬರೋ ಮಟ್ಟ ನಾ ಹೋಗೋದಿಲ್ಲ.
ಈಗೇನು ಇಲ್ಲಿಂದ ಹೊಕ್ಕಿಯೋ ಏನ್ ನಿನ್ನ ಕುತ್ತಿಗೆ ಹಿಡಿದು ಹೊರಗೆ ಹಾಕ್ಬೇಕು?
ನೀ ನನಗೆ ಏನ್ ಮಾಡಿದ್ರು ನಾ ನಡೀತಾ ಚಿಕ್ಕಮ್ಮ, ಆದ್ರೆ ನಾ ಮಾತ್ರ ನಿಮ್ಮನ್ನ ಕರ್ಕೊಂಡಾರ ಹೋಕೇನ.
ಯಾರ್ಲೇ ನಿನಗೆ ನಮ್ಮ ಹೇರ್ ಅರ್ಥ ಆಕೈತಿಲ್ಲ? ಹಾ, ನಡಿ ಇಲ್ಲಿಂದ.
ಏಯ್ ಸುಂದ್ರಿ, ಯಾವಾಗ ಬಂದಿವಾ ನೀ?
ಹಾ ಮಾಮ, ಇವಾಗ ಬಂದ್ ಮಾಮನ.
ಬಾ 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 ಕುಂದ್ರ. ಹಾ ಮೀನಾಕ್ಷಿ, ಈ ಹುಡುಗಿಗೆ ಏನಾರ ಕೊಟ್ಟಿಲ್ಲ ತಿನ್ನಾಕದು?
ಅಯ್ಯೋ ಎಲ್ಲಿದ್ರಿ, ಎಲ್ಲಿ ಕೊಡುದ್ರಿ? ಈ ಮಂಜವ್ವ ಪಾಪ ಸುಂದ್ರಿನ ಅವಾಗಿಂದ ಬೈದ ಬೈಯಾಕತ್ತಾಳ. ಯಾಕೆ ಬಂದಿ ನಮ್ಮ ಮನೆಗೆ, ನಮ್ಮ ಮನೆ ಬಿಟ್ಟು ಹೋಗು, ಇಲ್ಲ ಅಂದ್ರೆ ನಾನ ಕುತ್ತಿಗೆ ಹಿಡ್ದ ಹೊರಗೆ ಹಾಕ್ತಾನೆ ನೋಡಂತ ಹೇಳಿ ಆ ಹುಡುಗಿ ಮೇಲೆ ಹಂಗ ಚೀರ್ಯಾಡ ಚೀರಾಡಕತ್ತಾಳ. ಪಾಪದ ಎಷ್ಟು ಸಮಾಧಾನಲೆ ಕೇಳಾಕತ್ತೈತಿ, ಚಿಕ್ಕಮ್ಮ ಬಾ ಚಿಕ್ಕಮ್ಮ, ನೀವು ಇಲ್ಲಂದ್ರೆ ನಂಗೆ ಇರಾಕ ಆಗತ್ತಿಲ್ಲ, ಯಾರಿಗೂ ಇರಾಕ ಆಗತ್ತಿಲ್ಲ, ಬರ್ರಿ ಅಂತ ಕರ್ಯಾಕ ಬಂದಾಳಕಿ. ನಿಮ್ಮ ತಂಗಿ ಇಲ್ಲೇ ಹಂಗ ಬಂದಿಲ್ರಿ ಆಕಿ, ಮನಿ ಒಳಗ ಜಗಳ ಆಡಿ ಬಂದಾಳಕಿ. ನಿಮಗೂ ಹೇಳಿಲ್ಲ, ನನಗೂ ಹೇಳಿಲ್ಲ.
ಅಯ್ಯೋ ದೇವ್ರೇ, ಸುಂದ್ರಿ ಬಂದ ಕಾಸಿ ಮೀನಾಗೆಲ್ಲ ಹೇಳ್ಬಿಟ್ಲೇನ, ಮುಗ್ದ ಹೋಯ್ತೀನಿ ಮ್ಯಾಲ. ಇನ್ನು ಈಕಿ ಈಕಿನ ಒಂದು ಕ್ಷಣ ನಮ್ಮ ಮನೆ ಇಟ್ಕೋದಿಲ್ಲ. ಇನ್ನೂ ಒಂದ್ ಎರಡು ದಿನ ಹಂಗ ಬಂದನವಾ ಅಂತಂದ್ರೆ ಇಟ್ಕೊಂಡಾಳ ಈಕಿ. ಇನ್ನು ಹಿಂಗೆ ಜಗಳ ಆಡಿ ಬಂದಾಳಂದ್ರ ಅಷ್ಟ ಕತಿ.
ರೀ ನಿಮಗೆ ಹೇಳಾಕತ್ತೇನ್ರಿ ನಾನು, ಸುಮ್ಮ ಕುಂತಿರ್ಲ, ಏನು ಹೇಳಾತನ ಅರ್ಥ ಆಗತ್ತೆ ನಿಮಗ?
ಅಯ್ಯೋ ಹೌದು ಮಂಜವ್ವ, ಜಗಳ ಆಡಿ ಬಂದಿ ಮತ್ತೆ ನಮ್ಮಂದ ಏನು ಹೇಳಿನೇ ಇಲ್ಲಲ್ಲ ನೀನು. ಅಲ್ಲ, ಜಗಳ ಆಡಿ ಬರುವಂಥದ್ದು ಏನಾಗೈತಿ ನಿನಗೆ? ಎಂಥ ಚಲೋ ಮೂರ ಮುತ್ತಿನಂತ ಮಕ್ಕಳದಾವ್, ಎಂಥ ಚಲೋ ಗಂಡದಾನ, ಎಂಥ ಮನೆ ಐತಿ, ಎಲ್ಲ ಆರಾಮ ಐತಿ. ಅದನ್ನೆಲ್ಲ ಬಿಟ್ಕಾಸ ಇಲ್ಲಿ ನಮ್ಮ ಮನೆಗೆ ಎದಕ್ ಬಂದಿ? ಜಗಳ ಆಡಿ ಬರೋದು ಆದ್ರೆ ನಮ್ಮ ಮನೆಗೆ ಬರಾಕ ಹೋಗ್ಬೇಡ ನೀ.
ಅಯ್ಯೋ ಏನಣ್ಣ ಹಿಂಗೆಲ್ಲ ಮಾತಾಡಕತ್ತಲ್ಲ, ಏನೋ ಹೆಂತದ ಅಂತ ಹಿಂಗೆ ಮಾತಾಡಕತ್ತಾನೋ, ಏನು ಹಿಂಗ್ಯಾಕೆ ಮಾತಾಡಕತ್ತಾನ, ನೀವು ಒಂದು ತಿಳಿವಾತಲ್ಲ ನನಗರ. ಕರೆಕ್ಟ್ ಹೇಳಿದ್ರಿ ನೋಡ್ರಿ, ಹಿಂಗೊಂದು ಸ್ವಲ್ಪ ಬುದ್ಧಿ ಹೇಳಾರ್ ಬೇಕಾಗ್ಯಾರ ನಿಮ್ಮ ತಂಗಿಗೆ. ನಾ ಏನಾರ ಹೇಳಕ್ ಹೋದ್ರೆ ಏನೂ ಕೇಳೋದಿಲ್ಲ ಆಕಿ, ನಾ ಹೇಳೋದೆಲ್ಲ ತಪ್ಪ ಅನ್ಕೊಂಡ್ಬಿಡ್ತಾಳೆ. ನೀವರ ಒಂದು ಸ್ವಲ್ಪ ಬುದ್ಧಿ ಹೇಳ್ರಿ ನಿಮ್ಮ ತಂಗಿಗೆ. ಹಿಂಗೆ ಇಷ್ಟೆಲ್ಲ ಮದುವೆ ಆಗಿ ಒಂದು ಮೂರು ಮಕ್ಳು ಅದಾವು, ಆದರೂ ಹಿಂಗೆ ಜಗಳ ಆಡಾಡೆ ಮನೆ ಬಿಟ್ಟು ತವ್ರ ಮನೆಗೆ ಬರ್ತಾ ಅಂದ್ರೆ ಇದು ಸರಿ ಏನ್ರಿ? ಕೇಳ್ರಿ ನಿಮ್ಮ ತಂಗಿಗೆ.
ಹಾ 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 ನೀ ಸುಮ್ಮೀರ ಮೀನಾಕ್ಷಿ, ನಾ ಕೇಳ್ತೇನೆ, ನೀನು ಸುಮ್ಮೀರು ಒಂದ್ ಸ್ವಲ್ಪ.
ಏನು ಕೇಳ್ತಿರೋ ಏನೋ, ಸಾಕಾಗೈತೆ ನಮಗೆ ನಿಮ್ಮ ಕತಿ ಕೇಳಿ ಕೇಳಿ ಕೇಳಿ. ನಮ್ಮ ಮನ್ಯಾಗಿಂದ ನಮಗೆ ಯಾರಿಗೆ ಹೇಳ್ಬೇಕಂದು ಗೊತ್ತಾಗತ್ತಿಲ್ಲ, ಅಂಥದ್ರಾಗ ಇಕ್ಕಿದೊಬ್ಬಾಕಿದ ಸಾಕಾ ಹೋಗೈತಿ ತಲೆನೂ ನೋಡ್ರಿ. ಆ ಸುಂದ್ರಿನ ಪಾಪ ಅಲ್ಲಿಂದ ಬಂದತ್ತದು, ಒಂದು ಸ್ವಲ್ಪ ಆಕಿಗೆ ಚಾ ಕೊಡೋದು ಗೊತ್ತಿಲ್ಲ, ನೀರು ಕೊಡೋದು ಗೊತ್ತಿಲ್ಲ, ಹಂಗೆ ಒದ್ರಾಕತ್ ಬಿಟ್ಟ ಆ ಹುಡುಗಿ ಮ್ಯಾಲ. ಏನಾಗ್ಬೇಕು ಹಂಗೆ ಒದ್ರಿ ಆ ಸಣ್ಣ ಕೂಸಿಗೆ? ಒಂದು ಸ್ವಲ್ಪ ಬುದ್ಧಿವಾದ ಹೇಳ್ರಿ ನಿಮ್ಮ ತಂಗಿಗೆ.
ಹಾ ಹಾ ನಾ ಹೇಳ್ತೇನೆ ಮೀನಾಕ್ಷಿ, ನೀ ನಡಿ, ನೀ ಒಳಗೆ ಹೋಗಿ ಒಂದ್ ಸ್ವಲ್ಪ ಏನಾರ ತೊಗೊಂಡ್ ಬರೋಕ್ ಹೋಗು. ಪಾಪ ಅದ ಅಲ್ಲಿಂದ ಬಂದದ್ ಸುಂದ್ರಿ ಸುಸ್ತಾಗಿರ್ತೈತಿ, ಹೋಗಿ ಒಂದ್ ಸ್ವಲ್ಪ ಏನಾರ ಮಾಡ್ಕೊಂಡ್ ಬರೋಗ್ಯವ.
ಹಾಂ ಹಾಂ ಆಯ್ತು ರೀ, ನೋಡ್ರಿ ಏನು ಹೇಳ್ತಾರೆ ಹೇಳ್ರಿ ನಿಮ್ಮ ತಂಗಿಗೆ. ಒಟ್ಟು ಇವತ್ತು ಸುದ್ದಾಗಿ ಆಕಿನ ಮನೆಗೆ ಕಳಿಸ್ರಿ. ಜಗಳ ಆಡಿ ಹಿಂಗೆ ಬಂದು ಕುಂದ್ರೋದು ಸರಿ ಅಲ್ಲ ಅದು.
ಹಾ ಹಾ ಸರಿ, ನಾ ಹೇಳಿಲ್ಲ ಸುದ್ ಮಾಡ್ತೀನಿ, ನೀ ಹೋಗು.
ಮಾಮ ಚಿಕ್ಕಮ್ಮಗ ಹೇ ಚಿಕ್ಕಮ್ಮಗ ನಮ್ಮ ಮನೆಗೆ ಬಾ ಅಂತ ಹೇ ಮಾಮ. ಯಾಕಂದ್ರ ಮನ್ಯಾಗ ಯಾರು ಚಂದಾಗ ಊಟ ಮಾಡತ್ತಿಲ್ಲ, ಏನೂ ಇಲ್ಲ. ಪಾಪ ಅಮ್ಮು ಅಮ್ಮಗ ಇಬ್ರು ಯಾವಾಗ್ಲೂ ಬರೀ ಆತಿರ್ತಾರ ಮಮ್ಮಿ ಮಮ್ಮಿ ಅಂತ ಹೇಳಿ. ಅದಕ್ಕೆ ಹೇಳ, ನೀ ಯಾರ ಹೇಳಿದ್ರ ಆ ಚಿಕ್ಕಮ್ಮ ಬರ್ತಿರ್ಬೋದು, ಹೇಳ ಮಾಮ.
ಹಾ ಹಾ ನಾ ಹೇಳ್ತೇನೆ, ನೀ ಸುಮ್ಮೀರ್, ನಿಂದ ರಾಗ ತೆಗಿಬೇಡ, ಸುಮ್ಮೀರ್ ನೀ.
ಮಂಜವ್ವ, ಇದು ಸರಿಯಾದ ಟೈಮ್ ಐತಿ. ಆಕಿ ಹೆಂಗ ಸುಂದ್ರಿ ನಿನ್ನ ಕರ್ಯಾಕಂತ ಹೇಳಿ ಬಂದಾಳ. ಈಗ ಆಕಿ ಜೊತೆ ಹೋಗ್ಬಿಡ್ ನೀ. ಹೋಗ್ಬಿಟ್ಟೆ ಅಂತಂದ್ರೆ ಏನಾಕೈತಿ, ನಿಮ್ಮ ಮನ್ಯಾಗ ಕೇಳಿದ್ರನು ನೀ ಹೇಳ್ಬೋದು, ನೀವ ಹೇಳಿ ಕಳ್ಸಿದ್ರಿಕಿಗೆ ಅದಕ್ಕೆ ಆಕಿ ಬಂದಾಳು, ನಾನು ಬಂದೀನಿ ಅಂತ ಹೇಳಿ ಹೇಳ್ಬೋದು. ಇದು ಒಂದು ಒಳ್ಳೆ ಅವಕಾಶ ಸಿಕ್ಕೈತಿ ನಿನಗೆ. ಈಗ ನೀ ಏನಾರ ಆಕಿನ ಬೈದು ಹೊರಗೆ ಹಾಕಿದೆ ಅಂತಂದ್ರೆ ಇನ್ನೊಮ್ಮೆ ಇಂಥ ಅವಕಾಶ ಸಿಗ್ತತೋ ಇಲ್ಲೋ ಗೊತ್ತಿಲ್ಲ. ನೋಡಿ, ಯೋಚನೆ ಮಾಡಿ ಚಂದಾಗ.
ಹಂಗಂದಿಯೇನ?
ಹ್ಞೂ ನೋಡುವ, ನಂಗಂತ್ರಿ ಹಿಂಗೆ ಅನ್ಸಾಕತೈತಿ ನೋಡ್. ಮತ್ತೆ ನೀನು ಯೋಚನೆ ಮಾಡು, ಹೋಗ್ಬಿಡು ಸುಮ್ಮ. ಮುಂದಿಂದ ಮುಂದೆ ನೋಡ್ಕೊಳಕ್ ಬರ್ತೈತಿ. ಈಗಿನ ಹೆಂಗೆ ಹೊರಗೆ ಹಾಕ್ಬೇಕು ಅನ್ನೋದಕ್ಕೆ ನಾನು ನಿನಗೆ ಎಲ್ಲ ಹೇಳ್ಕೊಡ್ತೇನೆ, ಹಂಗೆ ಮಾಡುವಂತೇನಿ. ಈಗ ಹೋಗಿ ಸಾಕ ಏನ?
ಆದ್ರೂ ಅನ್ನ ಇವ್ರಪ್ಪನ ಕರ್ಯಾಕ ಬಂದಿಲ್ಲ, ನಾವು ಹೋದ ಸರಿ ಏನ ಮತ್ತೆ ಹೋದಾಕಿ ಹೆಂಗೆ ಹೋದ್ಲಂಗೆ ಬರ್ತಾಳ ನೋಡು ಅಂತ ಹೇಳಿ ಅವ್ರಿಗೆ ಇನ್ನೂ ಒಂದು ಸ್ವಲ್ಪ ಈ ಸಿಕ್ಬಿಡ್ತೈತಿ. ಆಮೇಲೆ ಇನ್ನು ಇನ್ನು ಹಂಗೆ ಬರಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ ಅವ್ರನ್ನ.